ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಕೊಡ್ಲಿಪೇಟೆ. ಇಲ್ಲಿ ಭೋಜನ ಮಾತೆಯಾದ ಶ್ರೀಮತಿ ಯಶೋದಮ್ಮರವರಿಗೆ ಬೀಳ್ಕೊಡುಗೆ ಸಮಾರಂಭ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ಈ ಬೀಳ್ಕೊಡುಗೆ ಸಮಾರಂಭ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಲಾ SDMC ಅಧ್ಯಕ್ಷರಾದ ಶ್ರೀಯುತ ವಸಂತ್ ಸರ್ ರವರು ವಹಿಸಿದ್ದು, ಶಾಲಾ ಮುಖ್ಯ ಶಿಕ್ಷಕಿಯಾದ ಶ್ರೀಮತಿ ಆಶಾ ಮೇಡಮ್ ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು, ಜೊತೆಗೆ SDMC ಕಮಿಟಿಯ ಸದಸ್ಯರುಗಳೆಲ್ಲರೂ ಕೂಡ ಇಲ್ಲಿ ಉಪಸ್ಥಿತರಿರ್ತಾರೆ ಮತ್ತು ಭೋಜನ ಮಾತೆಯವರಾದ ಜಮೀಲಾರವರು ಮತ್ತು ಶ್ರೀಮತಿ ಮಮತಾರವರು ಕೂಡ ಇರ್ತಾರೆ. ಈಗ ಮೊದಲಿಗೆ ಪ್ರಾರ್ಥನೆ ಮೂಲಕ ಈ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆಯನ್ನು ನೀಡುತ್ತಿದ್ದಾರೆ ನಮ್ಮ ಶಾಲಾ 6ನೇ ತರಗತಿ ವಿದ್ಯಾರ್ಥಿನಿಯರು. ಓಂಕಾರೇಶ್ವರ ವಿನಾಯಕ ಜಯ ಗಣನಾಥ ಗಜವದನ ಮಂಗಳದಾತ ಭವಹರಣ ಸುರಮುನಿ ಸೇವಿತ ಶುಭಚರಣ ಓಂಕಾರೇಶ್ವರ ವಿನಾಯಕ ಅಕಾರ ಚರಣ ವಿಶ್ವಂಭರಣ ಉಕಾರ ಲಂಬೋದರ ವಿಕರಣ ಮಕಾರ ಮಸ್ತಕ ಶಿವ ಶಿವ ಶರಣ ಜಯ ಜಯ ಪ್ರಣವೇಶ ಈಶಾ ಜಯ ಜಯ ಪ್ರಣವೇಶ ಈಶಾ. ಈ ರೀತಿಯಾಗಿ ಪ್ರಾರ್ಥನೆಯನ್ನು ಹಾಡಿ ಮಕ್ಕಳು ಹೋದರು. ಮುಂದಿನ ಕಾರ್ಯಕ್ರಮ ಸ್ವಾಗತ ಭಾಷಣ. ಈ ಸ್ವಾಗತ ಭಾಷಣವನ್ನು ನಮ್ಮ ಶಾಲೆಯ ಶಿಕ್ಷಕಿಯವರಾದ ಶ್ರೀಮತಿ ಗೌರಮ್ಮ ಮೇಡಮ್ರವರು ನೆರವೇರಿಸಿಕೊಡಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಆನಂತರ ಗೌರಮ್ಮ ಟೀಚರ್ ಅವರು ಇಲ್ಲಿ ನೆರೆದಿರುವಂತಹ ಎಲ್ಲರನ್ನು ಸ್ವಾಗತಿಸಲಿದ್ದಾರೆ. ಮೊದಲಿಗೆ ಅಧ್ಯಕ್ಷರಿಗೆ ಸ್ವಾಗತವನ್ನು ಹೇಳ್ತಾ ಇದ್ದಾರೆ. ನಂತರ ಶಾಲಾ ಮುಖ್ಯ ಶಿಕ್ಷಕಿಯಾದ ಶ್ರೀಮತಿ ಆಶಾ ಮೇಡಮ್ರವರಿಗೂ ಕೂಡ ಸ್ವಾಗತವನ್ನು ತಿಳಿಸುತ್ತಿದ್ದಾರೆ. ನಂತರದಲ್ಲಿ ಶಾಲಾ SDMC ಉಪಾಧ್ಯಕ್ಷರಾದ ಶ್ರೀಮತಿ ಮಮತಾರವರಿಗೂ ಕೂಡ ಸ್ವಾಗತವನ್ನು ಕೋರುತ್ತಿದ್ದಾರೆ. ನಂತರದಲ್ಲಿ SDMC ಸದಸ್ಯರುಗಳೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರುತ್ತಿದ್ದಾರೆ. ನಂತರ ಈ ಕಾರ್ಯಕ್ರಮಕ್ಕೆ ಬಂದಿರುವಂತಹ LKG ಕಮಿಟಿಯ ಉಪಾಧ್ಯಕ್ಷರಾದಂತಹ ಕವಿತಾರವರಿಗೂ ಇವರಿಗೂ ಕೂಡ ಸ್ವಾಗತವನ್ನು ತಿಳಿಸ್ತಾರೆ. ನಂತರದಲ್ಲಿ ಭೋಜನ ಮಾತೆಯಾದ ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದು ಅವರೇ ಅಂತ ಹೇಳಿದ್ರೆ ತಪ್ಪಾಗಲಾರದು. ಯಶೋದಮ್ಮರವರಿಗೂ ಕೂಡ ಸ್ವಾಗತವನ್ನು ಅವರು ಕೋರ್ತಾ ಇದ್ದಾರೆ. ನಂತರದಲ್ಲಿ ಇನ್ನು ಉಳಿದ ಅವರು ಜಮೀಲಾ ಅಂತ ಹೇಳಿಬಿಟ್ಟು ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಿದ್ದಾರೆ. ನಂತರದಲ್ಲಿ ಶಿಕ್ಷಕರು ಮತ್ತು ಮಕ್ಕಳಿಗೆಲ್ಲರಿಗೂ ಸ್ವಾಗತವನ್ನು ಕೋರಿ ಸ್ವಾಗತ ಭಾಷಣವನ್ನು ಮುಗಿಸುತ್ತಿದ್ದಾರೆ. ಭೋಜನ ಮಾತೆಯಾದ ಶ್ರೀಮತಿ ಯಶೋದಮ್ಮರವರ ಬಗ್ಗೆ ಶಿಕ್ಷಕರು ತಮ್ಮ ಅಭಿಪ್ರಾಯಗಳನ್ನು ಹೇಳಬೇಕು ಎಂದು ಅವರಿವಾಗ ಶಿಕ್ಷಕರಲ್ಲಿ ಮನವಿಯನ್ನು ಮಾಡ್ಕೋತಿದ್ದಾರೆ. ಅವ್ರ ಬಗ್ಗೆ ನೀವು ಎಷ್ಟು ದಿನ ಒಡನಾಡಿಯಾಗಿದ್ದು, ಅವ್ರ ಬಗ್ಗೆ ಏನೆಲ್ಲ ಅನಿಸಿಕೆಗಳು ನಿಮಗೆ ಆಗಿದೆ, ಏನೆಲ್ಲ ಎಕ್ಸ್ಪೀರಿಯೆನ್ಸ್ ಆಗಿದೆ ಬಂದು ಹೇಳಿ ಅಂತ ಅಂದಾಗ, ಮೊದಲಿಗೆ ನಮ್ಮ ಶಾಲಾ ಮುಖ್ಯ ಶಿಕ್ಷಕಿಯಾದ ಶ್ರೀಮತಿ ಆಶಾ ಮೇಡಮ್ರವರು ಅವರೊಂದಿಗೆ ಇದ್ದಂತಹ ದಿನಗಳು, ಅವರು ಇವರಿಗೆ ಮಾಡ್ತಿದ್ದಂತಹ ಸಹಾಯಗಳು, ಸಹಾಯ ಅಂತಂದರೆ ಯಾವ ರೀತಿ ಅಂತಂದರೆ ಅಡುಗೆ ವಿಚಾರವಾಗಿ ಯಾವುದೇ ರೀತಿಯಲ್ಲೂ ಕೂಡ ನನಗೆ ಆಗಲ್ಲ ಅಂತ ಹೇಳ್ತಿರಲಿಲ್ಲ ಅವರು ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಪ್ರತಿಯೊಂದು ಅಷ್ಟೇ, ಎಷ್ಟೇ ಸಾರಿ ಅಂಗಡಿಗೆ ಹೋಗಿ ಬಾಳೆಹಣ್ಣು ತೊಗೊಬನ್ನಿ, ಅಂಗಡಿಗೆ ಹೋಗಿ ಚಿಕ್ಕಿ ತೊಗೊಬನ್ನಿ, ಅಂಗಡಿಗೆ ಹೋಗಿ ಇನ್ನೆಂಥ ಏನು ಸಾಮಾನುಗಳೇ ಇರ್ಬೋದು, ಖಾರ ಪುಡಿ ಇರ್ಬೋದು, ಸಾಂಬಾರು ಪುಡಿ ಇರ್ಬೋದು, ಈರುಳ್ಳಿ, ಟೊಮೆಟೊ, ಈ ಥರದ್ದು ಏನೇ ಇಲ್ಲದಾಗ ಹೇಳಿದರೂ ಕೂಡ ನನಗೆ ಆಗಲ್ಲ, ನಾನು ಮಾಡಲ್ಲ ಅಂತ ಒಂದಿನವೂ ಕೂಡ ಅಮ್ಮ ಹೇಳಿದವ್ರು ಅಲ್ವೇ ಅಲ್ವಾ ಅಂತ ಹೇಳ್ಕೊಂಡು ಅವರಿಲ್ಲಿ ಕಣ್ಣೀರು ಹಾಕ್ತಿದ್ದಾರೆ. ಯಾರು ಕೂಡ ಈ ರೀತಿಯಾಗಿ ಸೌಜನ್ಯ ಸ್ವಭಾವದವ್ರನ್ನ ನೋಡೇ ಇಲ್ಲ. ಇವರ ಸೌಜನ್ಯತೆಯನ್ನು ನೋಡಿ ನನಗೆ ತುಂಬ ಕಣ್ತುಂಬಿ ಇವತ್ತು ನನಗೆ ಬರ್ತಾ ಇದೆ. ನನ್ನ ಕಣ್ಣಲ್ಲಿ ನೀರು ನೋಡಿದ್ರೆ ಗೊತ್ತಾಗ್ತಿರ್ಬೋದು ಇವರು ಎಷ್ಟು ನನ್ನ ಮನಸ್ಸಿಗೆ ಇಷ್ಟ ಆಗಿದ್ದಾರೆ, ನಾನು ಹೇಳಿದ ಕೆಲಸ ಎಲ್ಲ ಎಷ್ಟು ಮಾಡ್ತಿದ್ದಾರೆ ನೋಡಿ, ನೀವೇ ನೋಡ್ಬೋದಲ್ಲಿ. ಅಲ್ಲಿ ಕೂತಿರುವ ವೇದಿಕೆಯಲ್ಲಿ ಕೂತಿರೋರು SDMC ಸದಸ್ಯರು, ಅಧ್ಯಕ್ಷರು, ಮತ್ತು SDMC ಅವ್ರದ್ದು ಅಡುಗೆಯವರು ಎಲ್ಲರೂ ಕೂಡ ಅವ್ರ ಮಾತಿಗೆ ಕಣ್ಣೀರು ಹಾಕ್ತಿದ್ದಾರೆ. ಯಾಕೆ ಅಂತಂದರೆ ಆ ಅಮ್ಮ ಯಾವುದೇ ಒಂದು ಕೆಲಸ ಆಗಲ್ಲ ಅಂತ ಹೇಳಿಲ್ಲ. ಪ್ರತಿಯೊಂದು ಕೆಲಸನೂ ಕೂಡ ಚಾಚು ತಪ್ಪದೆ ಯಾರೇ ಏನೇ ಹೇಳಿದ್ರೂ ನಾನು ಮಾಡ್ತೀನಿ, ನಾನು ತಂದು ಕೊಡ್ತೀನಿ, ಮಕ್ಕಳಿಗಲ್ವಾ, ನನ್ನ ಮಕ್ಕಳಲ್ವಾ, ನನ್ನ ಮೊಮ್ಮಕ್ಕಳಿದ್ದಂಗಲ್ವಾ ಅನ್ನೋ ರೀತಿಯಾಗಿ ಪ್ರತಿಯೊಂದು ರೀತಿಯಾಗಿ ನನಗೆ ಹೆಲ್ಪ್ ಮಾಡ್ತಿದ್ರು. ಅವರ ಭವಿಷ್ಯ ಉಜ್ವಲವಾಗಿರಲಿ, ಮತ್ತು ಅವರ ಒಬ್ಬ ಮಗ ಇದ್ದಾನೆ, ಅವನಿಗೆ ಒಳ್ಳೆಯದಾಗಲಿ, ಮತ್ತು ಅವರು ಯಾವಾಗಲೂ ಚೆನ್ನಾಗಿರಲಿ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಮತ್ತು ನೀವು ಯಾವುದೇ ಟೈಮಲ್ಲೂ ಕೂಡ ನಮ್ಮ ಶಾಲೆಗೆ ಬರ್ಬೋದು. ಮಧ್ಯಾಹ್ನ ಟೈಮು ಊಟ ಮಾಡ್ಕೊಂಡು ಹೋಗ್ಬೋದು, ಮಕ್ಳ ಜೊತೆ ಟೈಮ್ ಪಾಸ್ ಮಾಡ್ಬೋದು. ಮತ್ತು ನೀವು ಏಪ್ರಿಲ್ 14ರವರೆಗೂ ಕೂಡ ನೀವು ಶಾಲೆ ಬಿಡಬೇಡಿ, ಬನ್ನಿ. ಏಪ್ರಿಲ್ 14ಕ್ಕೆ ಅಂಬೇಡ್ಕರ್ ಜಯಂತಿಯನ್ನು ಮುಗಿಸಿಕೊಂಡು ಈ ಶಾಲೆಯನ್ನು ಬಿಡಿ ಅಂತ ಹೇಳಿಬಿಟ್ಟು ಅವರು ಹೇಳ್ತಿದ್ದಾರೆ. ಮತ್ತು ನನಗೆ ಇಷ್ಟು ಮಾತಾಡೋಕ್ಕೆ ನನಗೆ ಆಗ್ತಿಲ್ಲ ಇವತ್ತು, ಅಷ್ಟೊಂದು ನೋವಾಗಿದೆ, ನಿಮ್ಮ ಕಳಿಸ್ಕೊಡೋಕೆ ನನಗೆ ಆಗ್ತಿಲ್ಲ ಅಂತ ಹೇಳ್ಬಿಟ್ಟು ತುಂಬ ನೊಂದ್ಕೊಂಡು ಅವರು ಏನು ಮಾಡ್ತಾರೆ ಅಂತಂದರೆ, ಇಲ್ಲಿಗೆ ಅವರ ಮಾತನ್ನು ನಾನು ಮುಗಿಸ್ತೀನಿ. ನಿಮ್ಮ ಮುಂದಿನ ಭವಿಷ್ಯ ಉಜ್ವಲವಾಗಿರಲಿ ಯಶೋದಮ್ಮ ಅಂತ ಹೇಳ್ಬಿಟ್ಟು ಹೇಳಿ, ಯಾವಾಗಲೂ ನಿಮ್ಮ ಭವಿಷ್ಯ ಚೆನ್ನಾಗಿರಲಿ, ನಿಮಗೆ ಯಾವಾಗಲೂ ನಾವು ಇರ್ತೀವಿ, ಏನೇ ಕಷ್ಟಗಳಿದ್ರೂ ನಮ್ಮ ಹತ್ರ ಹಂಚ್ಕೊಳ್ಳಿ, ಯಾವುದೇ ಕಾರಣಕ್ಕೂ ನಿಮಗೆ ಮುಜುಗರ ಬೇಡ, ನಿಮ್ಗೆ ಏನಿದ್ರೂ ನಾವು ಹೆಲ್ಪ್ ಮಾಡೇ ಮಾಡ್ತೀವಿ, ನಾವೆಲ್ಲರೂ ಇದ್ದೀವಿ, ನಾನು ಒಬ್ಬಳೇ ಅಲ್ಲ, ಪ್ರತಿಯೊಬ್ಬರು ಕೂಡ ನಿಮಗೆ ಹೆಲ್ಪ್ ಮಾಡ್ತಾರೆ ಅಂತ ಹೇಳ್ಬೇಕಾರೆ ಆ ಅಮ್ಮ ನೋಡಿ ತುಂಬ ಅಳ್ತಾ ಇದ್ದಾರೆ. ಯಾಕೆ ಅಂತ ಅಂದರೆ ಇಷ್ಟೊಂದು ಹೇಳೋರು ನನಗೆ ಯಾರೂ ಇರಲಿಲ್ಲ, ಇವ್ರು ಈ ರೀತಿ ಹೇಳ್ತಿದ್ದಾರಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ತುಂಬ ನೋವಾಗುತ್ತೆ. ಹೀಗೆ ಹೇಳಿ ಅವರ ಎರಡು ಮಾತುಗಳನ್ನು ಮುಗಿಸ್ತಾರೆ. ಮುಂದೆ ಯಾರು ಟೀಚರ್ಸ್ಗಳು ಬಂದು ಇವ್ರ ಬಗ್ಗೆ ಮಾತಾಡಿ ಅಂತ ಹೇಳ್ಬಿಟ್ಟು ಇಲ್ಲಿ ಶಿಕ್ಷಕರಾದ ಶ್ರೀಮತಿ ಚಿತ್ರಕಲಾ ಮೇಡಮ್ರವರು ಕೇಳ್ತಿದ್ದಾರೆ. ಆಗ ಫಸ್ಟಿಗೆ ನನ್ನನ್ನು ಕರೀತಾರೆ, ನಾನು ಒಂದು ಹಾಡು ಹೇಳಿ ಬನ್ನಿ ಅಂತ ಹೇಳ್ಬಿಟ್ಟು. ನಾನು ಆಮೇಲೆ ಹೇಳ್ತೀನಿ, ನೆಕ್ಸ್ಟ್ ಬೇರೆಯವ್ರ ಜೊತೆ ಮಾತಾಡಿಸಿ ಅಂತೀನಿ. ಆವಾಗ ಗೌರಮ್ಮ ಟೀಚರ್ ನಾನು ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಅವರು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಗೌರಮ್ಮ ಟೀಚರ್ಗೂ ಯಶೋದಮ್ಮರವರಿಗೂ ತುಂಬ ಅವಿನಾಭಾವ ಸಂಬಂಧ. ಯಾಕೆ ಅಂತಂದರೆ ಒಂದು 10 ವರ್ಷದಿಂದ ಜೊತೆಲಿ ಕೆಲಸ ಮಾಡಿದ್ದಾರೆ ಅನಿಸುತ್ತೆ ಇವರಿಗೆ. ಅವ್ರು ಹೇಳ್ತಿದ್ದಾರೆ ಗೌರಮ್ಮ ಟೀಚರ್ ಇಲ್ಲಿ ನನಗೆ ಎರಡನೇ ತಾಯಿ ಯಶೋದಮ್ಮ ಅಂದರೆ ಇವರು ಈಗ ಮನೆಯಲ್ಲಿ ಟೀಚರ್ಸ್ಗಳು ಅಂತಂದರೆ ಬೆಳಗ್ಗೆನೇ ಬೇಗ ಎದ್ದು ಒಂದು ಟೈಮ್ ತಿನ್ನೋಕ್ಕೂ ಆಗಲ್ಲ, ಆ ಥರ ಎದ್ದು ಬಂದಿರ್ತಾರೆ. ಇವರು ಶನಿವಾರ ಸಂತೆಯಿಂದ ಬರೋದು. ಹಾಗಾಗಿ ಈ ಅಮ್ಮ ಏನು ಮಾಡ್ತಿತ್ತು, ಕೊಡ್ಲಿಪೇಟೆ ಆದ್ದರಿಂದ ಕೆಲವೊಂದು ಟೈಮ್ ಅವ್ರಿಗೆ ತಿಂಡಿ ಕೂಡ ಮಾಡ್ಕೊಬಂದು ತಂದು ಕೊಟ್ಟಿರೋದು ಆ ಮಟ್ಟಕ್ಕೆ. ಮತ್ತು ಏನೇ ಕೆಲಸ ಹೇಳಿದರೂ ಅವ್ರಿಗೆ ಆಗಲ್ಲ ಅನ್ನೋ ರೀತಿ ಯಾವತ್ತೂ ಹೇಳ್ದೇ ಅವರು ಮಾಡಿರ್ತಾರೆ. ಇಲ್ಲೇನು ಹೇಳ್ತಿದ್ದಾರೆ ಅಂತಂದರೆ, ಇವರು ಇಂತಹ ಒಂದು ಒಳ್ಳೆ ಗುಣದ ವ್ಯಕ್ತಿಯನ್ನು ಅವ್ರು ನೋಡೇ ಇಲ್ಲ ಒಂದು ಜೀವನದಲ್ಲಿ. ಯಾಕೆ ಅಂತಂದರೆ ಎಲ್ಲರೂ ಸ್ವಲ್ಪ ಸ್ವಲ್ಪ ವಿಚಾರಗಳಿಗೂ ಕೂಡ ಸಿಟ್ಟು ಮಾಡ್ಕೋತಾರೆ. ಆದರೆ ಈ ಅಮ್ಮ ಒಂದು ದಿನವೂ ಒಬ್ಬರೇ ಒಬ್ಬರಿಗೂ ಒಂದು ಚಿಕ್ಕ ಮಕ್ಕಳಿಗೂ ಕೂಡ ಸಿಟ್ಟು ಮಾಡ್ಕೊಂಡಿಲ್ಲ. ನೀವೆಲ್ಲರೂ ನೋಡಿದ್ದೀರಾ ಈ ಥರ? ಎಲ್ಲೂ ನೋಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತಂದರೆ ಯಾರೊಬ್ಬರಿಗೂ ಕೂಡ ಒಂದು ದಿನ ಸಿಟ್ಟು ಮಾಡ್ಕೊಳ್ದಲೆಯ ಅವ್ರು ಯಾರು ಏನೇ ಕೆಲಸ ಹೇಳಿದ್ರು ಕೂಡ ನಾನು ಮಾಡ್ತೀನಿ, ನಾನು ಮಾಡ್ಕೊಬಂದು ಕೊಡ್ತೀನಿ, ನಾನು ಹೀಗೆ ಇರೋದು, ಎಲ್ಲ ಹೋಗಲಿ ಬಿಡಿ, ಯಾರ್ಯಾರು ಏನಾರು ಅಂದರು ಅಂದರೂ ಕೂಡ ಬಿಡಿ, ಹೋದರೆ ಹೋಗಲಿ, ಅವ್ರಿಗೆ ಒಳ್ಳೇದಾಗಲಿ, ಈ ಥರ ಮನಸ್ಥಿತಿಯವರು ಅಂತ ಹೇಳ್ಬಿಟ್ಟು ಇಲ್ಲಿ ಗೌರಮ್ಮ ಟೀಚರ್ ಅವ್ರ ಬಗ್ಗೆ ಹೇಳ್ತಿದ್ದಾರೆ. ಅವರು ಹೆಂಗೆ ಅಂತಂದರೆ ಅವ್ರ ಗಂಡ ತೀರೋದ್ಮೇಲಂತೂ ಅವರು ತುಂಬ ನೋವು ಅನುಭವಿಸಿದ್ರಂತೆ, ತುಂಬ ನೋವು ಪಟ್ಟಿದ್ದಾರೆ. ಆದರೂ ಕೂಡ ಎರಡು ಹೆಣ್ಮಕ್ಳದ ಮದುವೆ ಮಾಡಿ ಅವರು ಎಷ್ಟು ಜವಾಬ್ದಾರಿಯನ್ನು ಹೊತ್ತು ಅಂತಂದರೆ ಎಷ್ಟು ಕಷ್ಟಪಟ್ಟು ಹೆಣ್ಮಕ್ಳನ್ನ ಓದಿಸಿ ಮದುವೆ ಮಾಡಿ
ಮದುವೆ ಮಾಡಿ ಕಳಿಸಿ ಅವ್ರ ಜವಾಬ್ದಾರಿಗಳನ್ನು ಅವರು ಮುಗಿಸ್ಕೊಂಡಿರ್ತಾರೆ ಅಂತ ಹೇಳ್ತಿದ್ದಾರೆ. ಮತ್ತು ಇಂಥ ವ್ಯಕ್ತಿತ್ವದ ಜನ ಸಿಗೋದು ಅತಿ ವಿರಳ, ಎಲ್ಲೂ ನಾವು ನೋಡಲಿಕ್ಕೆ ಸಾಧ್ಯವೇ ಇಲ್ಲ. ಕೋಪ ಅಂದ್ರೇನು ಅಂತ ಇವ್ರಿಗೆ ಗೊತ್ತೇ ಇಲ್ಲ. ಕೋಪ ಮಾಡ್ಕೊಳ್ಳೋದು ಅಂತಂದರೆ ನಾನು ನೋಡೇ ಇಲ್ಲ ಅಂತ ಹೇಳ್ಬಿಟ್ಟು ಇವರು ಅವ್ರ ಬಗ್ಗೆ ಹೇಳ್ತಿದ್ದಾರೆ. ಆ ವ್ಯಕ್ತಿ ನೋಡಿ ಅಲ್ಲಿ ಕೂತಿದ್ದಾರೆ, ಪಾಪ ಎಷ್ಟು ಕಣ್ಣೀರು ಹಾಕ್ತಿದ್ದಾರೆ ಅಂತಂದರೆ ತುಂಬ ಕಣ್ಣೀರು ಹಾಕ್ತಿದ್ದಾರೆ.
ಅವ್ರು ಮಾತಾಡ್ತಿರೋ ರೀತಿಗೆ ತುಂಬ ಅಳ್ತಾ ಇದ್ದಾರೆ. ಇವರು ಹೇಳ್ತಿರೋ ರೀತಿ, ಅವ್ರು ಕಷ್ಟಪಟ್ಟಿದ್ದು ಬಂದಿದ್ದೆಲ್ಲನೂ ಅವ್ರು ಹೇಳ್ತಿದ್ದಾರಲ್ವಾ, ಅದನ್ನೆಲ್ಲ ಹಿಂದಿನ ಕತೆಗಳೆಲ್ಲನೂ, 10 ವರ್ಷದ ಹಿಂದಿನ ಕತೆಗಳನ್ನು ನೆನೆಸ್ಕೊಂಡಾಗ ಅವರಿಗೆ ತುಂಬ ನೋವಾಗ್ತಿದೆ ಅನಿಸುತ್ತೆ. ಹಾಗಾಗಿ ತುಂಬ ಕಣ್ಣೀರು ಹಾಕ್ತಿದ್ದಾರೆ. ಹಾಗಾಗಿ ಒಂದು ವ್ಯಕ್ತಿ ಕಣ್ಣೀರು ಹಾಕ್ತಾರೆ ಅಂತಂದರೆ ಅವ್ರ ಮನಸ್ಸಲ್ಲಿ ಎಷ್ಟೊಂದೆಲ್ಲ ನೋವಿದೆ ಅಲ್ವಾ. ಯಾರು ಒಬ್ಬರು ಅವ್ರ ಬಗ್ಗೆ ಹೇಳಬೇಕಾದ್ರೆ ಅವರು ಪಟ್ಟಂಥ ಕಷ್ಟಗಳೆಲ್ಲ ಅವ್ರಿಗೆ ಹೇಗೆ ನೆನಪಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಈ ಅಮ್ಮನ ನೋಡ್ತಿದ್ರೆ ನೆನಪಾಗುತ್ತೆ. ಎಲ್ಲರ ಕಣ್ಣಲ್ಲೂ ನೀರು. ಯಾರು ಈ ರೀತಿಯಾಗಿ ಇಲ್ಲಿ ಕೆಲಸ ಮಾಡೇ ಹೋಗಿಲ್ಲ ಅನಿಸುತ್ತೆ. ಆ ಮಟ್ಟದ ಒಳ್ಳೆತನ ಇರೋಂಥ ಅಮ್ಮ ಈ ಯಶೋದಮ್ಮ ಅವರು. ಇವರಿಗೆ ಒಳ್ಳೆಯದಾಗಲಿ, ಇವ್ರ ಮುಂದಿನ ಭವಿಷ್ಯ ಚೆನ್ನಾಗಿರಲಿ, ಇವ್ರ ಮಗನಿಗೆ ಬೇಗ ಮದುವೆ ಆಗಲಿ. ಮತ್ತು ಯಾವುದೇ ಫಂಕ್ಷನ್ ಆದರೂ ಬನ್ನಿ ಯಶೋದಮ್ಮ, ನಮ್ಮ ಜೊತೆ ಸೇರಿಕೊಳ್ಳಿ, ಆಗಾಗ ಬರ್ತೀರಿ, ಯಾವುದೇ ಮುಜುಗರ ಪಡ್ಕೋಬೇಡಿ, ಏನೇ ಹೆಲ್ಪ್ ಇದ್ದರೂ ನಮ್ಮನ್ನು ಕೇಳಿ, ನಾವು ನಿಮಗೆ ಸಹಾಯ ಮಾಡ್ತೀವಿ. ನಾನು ಒಬ್ಬಳನ್ನೇ ಅಲ್ಲ, ಪ್ರತಿ ಯಾವ ಟೀಚರ್ ಜೊತೆಲಾದ್ರು ಹೋಗಿ ಕೇಳಿಕೊಂಡು ಸಹಾಯ ಬೇಕಾದರೆ ಕೇಳ್ಕೊಳ್ಳಿ, ನಿಮಗಿಲ್ಲ ಅಂತ ಯಾರೂ ಹೇಳಲ್ಲ, ನಾವೆಲ್ಲ ನಿಮಗಿದ್ದೀವಿ, ಯಾವತ್ತಿಗೂ ನಾನು ಒಬ್ಬರೇ ಅಂತ ಭಾವಿಸ್ಬೇಡಿ ಅಂತ ಹೇಳಿ ಅವ್ರ ಮಾತನ್ನು ಮುಗಿಸ್ತಾರೆ. ಮುಂದಿನ ಮಾತನ್ನು ನಮ್ಮ ಶಾಲೆಯ ರೀನಾ ಟೀಚರ್ ಅಂತ ಹೇಳ್ಬಿಟ್ಟು ಇವರು ಬಂದು ಇಲ್ಲಿ 3 ವರ್ಷ ಆಗಿರ್ಬೋದು ಅನಿಸುತ್ತೆ. ಈ 3 ವರ್ಷದ ಅನುಭವವನ್ನು ಅವರು ಹಂಚ್ಕೋತಾ ಇದ್ದಾರೆ. ಅವರು ಬೇರೆ ಶಾಲೆಯಲ್ಲಿ ಕೆಲಸ ಮಾಡಬೇಕಾದ್ರೆ ಈ ಥರದ ಅಮ್ಮನ ನೋಡೇ ಇರಲಿಲ್ಲ. ಇಷ್ಟು ಒಳ್ಳೆತನ ಹೇಗೆ ಬರೋಕ್ಕೆ ಸಾಧ್ಯ ಅಂದ್ಕೋತೀನಿ ನಾನು ಒಂದೊಂದು ಸಾರಿ. ಆದರೆ ಇವ್ರು ನೋಡಿದಾಗ ನಾವು ಅವ್ರ ಗುಣಗಳನ್ನು ಕಲ್ತ್ಕೋಬೇಕು, ಇವ್ರ ಗುಣಗಳು ನಮ್ಮಲ್ಲೂ ನಾವು ಅಳವಡಿಸ್ಕೋಬೇಕು ಅಂತ ಹೇಳಿ ಹೇಳ್ತಿದ್ದಾರೆ ಒಂದು ಟೀಚರು ಅಂತ ಅಂದರೆ ಆ ಅಮ್ಮನ ಗುಣ ಎಷ್ಟು ಚೆಂದಾಗಿದೆ ಅಂತ ಹೇಳ್ಬಿಟ್ಟು ನಾವು ಅವ್ರ ಮಾತಲ್ಲೇ ಗೊತ್ತಾಗುತ್ತೆ ನಮ್ಗೆ ಎಷ್ಟು ಚೆನ್ನಾಗಿದೆ ಇವ್ರ ಅಮ್ಮನ ಗುಣ ಅಂತ ಹೇಳ್ಬಿಟ್ಟು. ಅದಕ್ಕಾಗಿ ನಾನು ನೋಡಿದಂತಹ ತುಂಬ ಅದ್ಭುತ ಗುಣಗಳುಳ್ಳ ಒಂದು ವ್ಯಕ್ತಿತ್ವ ಹೊಂದಿರುವುದು ಯಶೋದಮ್ಮ. ಇವರು ಈ ಶಾಲೆಯನ್ನು ಬಿಟ್ಟು ಹೋಗ್ತಿರೋದು ನನಗೆ ತುಂಬ ನೋವಾಗ್ತಿದೆ. ಆದರೂ ಏನೂ ಮಾಡೋ ಹಾಗಿಲ್ಲ. ನಿವೃತ್ತಿ ಅನ್ನೋದು ಪ್ರತಿಯೊಬ್ಬರ ಜೀವನದಲ್ಲಿ ಬಂದೇ ಬರುತ್ತೆ. ಆ ನಿವೃತ್ತಿ ಅಂತ ಬಂದಾಗ ಪ್ರತಿಯೊಬ್ಬರು ಹೋಗಲೇಬೇಕು. ನಾವು ಬೇಕು ಅಂದರೂ ಹೋಗಬೇಕು, ಬೇಡ ಅಂದರೂ ಹೋಗಲೇಬೇಕು. ಯಾಕೆ ಅಂತಂದರೆ ಅದು ಸರ್ಕಾರದ ರೂಲ್ಸ್ ಆಗಿರೋದ್ರಿಂದ ಆ ಸರ್ಕಾರದ ರೂಲ್ಸನ್ನು ನಾವು ಪಾಲಿಸಲೇಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ನಮ್ಮ ರೀನಾ ಟೀಚರ್ ತುಂಬ ಒಳ್ಳೆಯವರೇ, ತುಂಬ ಚೆನ್ನಾಗಿ ಪಾಠ ಮಾಡ್ತಾರೆ. ಮತ್ತು ಒಬ್ಬ ವ್ಯಕ್ತಿತ್ವಕ್ಕೆ ತುಂಬ ಬೆಲೆಯನ್ನು ಕೊಡುವಂತಹ ವ್ಯಕ್ತಿತ್ವ ಇರುವ ಒಂದು ಟೀಚರ್ ಅಂತಂದರೆ ಈ ರೀನಾ ಟೀಚರ್ ಅಂತ ಹೇಳ್ಬೋದು. ಇವರು ಅವ್ರ ಬಗ್ಗೆ ಹೇಳ್ತಿದ್ದಾರೆ. ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದಾರೆ. ಈಗ ಮಕ್ಕಳಿಂದ ಅನಿಸಿಕೆ, ಅದರಲ್ಲಿ ಮೊದಲಿಗೆ ನಮ್ಮ 8ನೇ ತರಗತಿ ವಿದ್ಯಾರ್ಥಿನಿ ಮೋಕ್ಷ ಅವಳು ಬಂದು ಮಾತಾಡ್ತಾಳೆ. ಈ ಅಜ್ಜಿ ನಮಗೆ ನಮ್ಮನ್ನು ತನ್ನ ಮೊಮ್ಮಕ್ಕಳಂತೆಯೇ ಪ್ರೀತಿಸ್ತಿತ್ತು. ನಮಗೆ ಏನೇ ಕೇಳಿದ್ರೂ ಆಗಲ್ಲ ಅಂತ ಹೇಳ್ತಿರಲಿಲ್ಲ. ಒಂದೊಂದು ಟೈಮ್ ಅನ್ನ ನಮಗೆ ಬಿಟ್ಟರೂ ಕೂಡ ಹೌದು ಏನಾಗಲ್ಲ, ತಿನ್ಬೋದು, ತಿನ್ನಿ, ಈ ರೀತಿಯಾಗಿ ಹೇಳಿ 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 ನಮಗೆ ತಿನ್ನಿಸ್ತಾಯಿತ್ತು. ಈ ಅಜ್ಜಿಯಿಂದ ನಾವು ತುಂಬ ಪ್ರೀತಿಯನ್ನು ಪಡ್ಕೊಂಡಿದ್ದೀವಿ. ನಮ್ಮ ಸ್ವಂತ ಅಜ್ಜಿನೇ ನಮಗೆ ಪ್ರೀತಿಯನ್ನು ಕೊಡ್ತೇನೋ ಅನ್ನೋ ರೀತಿಯಾಗಿ ಪ್ರೀತಿಯನ್ನು ಕೊಟ್ಟಿದೆ ಅಂತ ಹೇಳಿಬಿಟ್ಟು ಇವಳು ಆ ಯಶೋದಮ್ಮರವರ ಬಗ್ಗೆ ಒಂದೆರಡನ್ನು ಮಾತನ್ನು ಮಾತಾಡಿ ಮುಗಿಸ್ತಾ ಇದ್ದಾಳೆ. ಹೀಗೆ ಹೇಳಿ ಆ ಅಜ್ಜಿ ಬಗ್ಗೆ ಮುಗಿಸಿ ಇವಳು ಹೋಗ್ತಾಳೆ. ಮುಂದಿನ ಕಾರ್ಯಕ್ರಮ ಮತ್ತೆ ಯಾರು ವಿದ್ಯಾರ್ಥಿಗಳಿದ್ದರೆ ಬಂದು ಮಾತಾಡ್ಬೋದು ಅಂತ ಅಂದಾಗ ಇನ್ನೊಂದು 4ನೇ ತರಗತಿ ವಿದ್ಯಾರ್ಥಿ ಕಲಂದರ್ ಅಂತ ಹೇಳಿಬಿಟ್ಟು ಅವನೊಂದು ಎರಡೇ ಎರಡು ಮಾತಾಡಿ ಮುಗಿಸ್ಬಿಡ್ತಾನೆ. ನಂತರದಲ್ಲಿ ಹರ್ಷ ಅಂತ ಹೇಳಿಬಿಟ್ಟು ಇವಳು 8ನೇ ತರಗತಿ ವಿದ್ಯಾರ್ಥಿ. ಆ ಅಜ್ಜಿ ಜೊತೆ 1ನೇ ತರಗತಿಯಿಂದ 8ನೇ ತರಗತಿಯವರೆಗೂ ಜೊತೆಗೇನೆ ಇದ್ದು ಅಂತಂದರೆ ಇವರು 1ನೇ ತರಗತಿಯಿಂದ 8ನೇ ತರಗತಿ ಓದೋವರೆಗೂ ಈ ಅಜ್ಜಿ ಬೇರೆ ಎಲ್ಲೂ ಹೋಗಿಲ್ಲ. ಇದೇ ಶಾಲೆಯಲ್ಲಿ ಅಡುಗೆಯವರಾಗಿ ಕರ್ತವ್ಯ ನಿರ್ವಹಿಸಿದ್ರಿಂದ ಅವಳಿಗೂ ತುಂಬ ಬೇಜಾರು. ನಮ್ಮ ಅಜ್ಜಿ ಥರ ಇದ್ದರು ಇವರು, ನಮಗೆ ಎಷ್ಟೆಲ್ಲ ಏನು ಕೇಳಿದ್ರು ಎಷ್ಟೆಲ್ಲ ಹೆಲ್ಪ್ ಮಾಡ್ತಾಯಿದ್ರು ಇವರು, ಏನೂ ಆಗಲ್ಲ ಏನೂ ಕೊಡಲ್ಲ ಅಂತ ಹೇಳ್ತಿರ್ಲಿಲ್ಲ ಅಂತ ಹೇಳೋಯ್ತಾಳೆ. ನೆಕ್ಸ್ಟ್ ಇದು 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 4ನೇ ತರಗತಿ ವಿದ್ಯಾರ್ಥಿನಿ ಇದು ಕೂಡ. ಇವರು ಅಷ್ಟೇ, ಅಜ್ಜಿ ತುಂಬ ನಮಗೆ ಖುಷಿ ಕೊಟ್ಟಿದ್ದರು ಮತ್ತು ನಮಗೆ ಏನೇ ಕೇಳಿದ್ರು ಇಲ್ಲ ಅಂತಿರಲಿಲ್ಲ ಅಂತ ಹೇಳ್ಬಿಟ್ಟು ನೋಡಿ ಎಷ್ಟು ಅಳ್ತಾ ಇದೆ ಹುಡುಗಿ ಅಂತ ಹೇಳ್ಬಿಟ್ಟು ಆ ಅಜ್ಜಿ ಬಗ್ಗೆ ಅವಳಿಗೆ ಎಷ್ಟೊಂದು ಪ್ರೀತಿ ಇದೆ ಅಂತ ಇದರಲ್ಲೇ ನಾವು ಗೊತ್ತು ಮಾಡ್ಬೋದು.
ನೆಕ್ಸ್ಟ್.
ನಾನು ಬಂದೊಂದು ಅವರಿಗೋಸ್ಕರ ಒಂದು ಹಾಡು ಹೇಳ್ತೀನಿ ಇವಾಗ.
ಅಲ್ಲಿಂದ ಬಂದು ಹಾಡು ಹೇಳಕ್ಕಾಗ್ತಿಲ್ಲಮ್ಮ, ಅಷ್ಟೊಂದು ಅದು ಹೇಳಕ್ಕೆ ಆಗದೆ ಆಗ್ತಿಲ್ಲ ಹೊಡೆಯೋದು. ಚಿರಕಾಲ ಇರಲಿ ಈ ಸ್ನೇಹ, ನಮ್ಮ ಮೇಲೆ ಇರಲಿ ಈ ಪ್ರೇಮ, ಎಂದೆಂದೂ ಹೀಗೆ ಇರಲಿ ಈ ಪ್ರೀತಿಯ ಅನುಬಂಧ. ಯಶೋದಮ್ಮ ಯಶೋದಮ್ಮ ಲವ್ you Yashodamma, ಜೀವನದಾಗ ಕಂಡೇ ಇಲ್ಲ ನಿಮ್ಮಂತ ಮಾತೇನಾ. ಯಶೋದಮ್ಮ ಯಶೋದಮ್ಮ ಲವ್ you Yashodamma, ಜೀವನದಾಗ ಕಂಡೇ ಇಲ್ಲ ನಿಮ್ಮಂತ ಮಾತೇನಾ. ನೀವು ಇದಿ ಸಣ್ಣಾಕಿ, ನಿಮ್ಮ ಗುಣ ದೊಡ್ಡದೈತಿ, ನೀವು GMPಗೆ ಬೇಕಾಗೈತಿ. ಯಶೋದಮ್ಮ ಯಶೋದಮ್ಮ ಲವ್ you Yashodamma, ಜೀವನದಾಗ ಕಂಡೇ ಇಲ್ಲ ನಿಮ್ಮಂತ ತಾಯಿನ, ಜೀವನದಾಗ ಕಂಡೇ ಇಲ್ಲ ನಿಮ್ಮಂತ ತಾಯಿನ. ದೇವರ ಕರುಣೆಯು ನಿಮಗೆ ಲಭಿಸಲಿ, ನಿಮ್ಮಯ ಬಾಳಲಿ ಸಂತೋಷವೂ ನೆಲೆಸಲಿ. ದೇವರ ಕರುಣೆಯು ನಿಮಗೆ ಲಭಿಸಲಿ, ನಿಮ್ಮಯ ಬಾಳಲಿ ಸಂತೋಷವೂ ನೆಲೆಸಲಿ. ನೂತನ ಪಯಣದಿ ಜ್ಯೋತಿಯು ಬೆಳಗಲಿ, ಚೆಲುವಿನ ಬಾಳಿಗೆ ಸುಮಗಳು ಚುಂಬಿಸಲಿ ಯಶೋದಮ್ಮ.
ನೋಡಿ ಸ್ನೇಹಿತರೆ, ನನಗೂ ಆ ಅಮ್ಮಂಗೂ ತುಂಬ ಒಂಥರ ಸಂಬಂಧ. ನಾವೆಲ್ಲ ಅವ್ರ ಮಕ್ಕಳು ಸಮಾನ. ತುಂಬ ಚೆನ್ನಾಗಿ ನೋಡ್ಕೋತಿದ್ರು. ಏನು ಕೇಳಿದ್ರು ಇಲ್ಲ ಅಂತ ಹೇಳ್ತಿರಲಿಲ್ಲ. ಅದಕ್ಕೋಸ್ಕರ ನಾನೊಂದು ಅವರಿಗೋಸ್ಕರ ಒಂದು ನನ್ನದೇ ರೀತಿಯಲ್ಲಿ ಹಾಡು ಬರೆದು ಅವರಿಗೋಸ್ಕರ ಹಾಡು ಹೇಳಿದೆ. ಮಕ್ಕಳಿಗೆ ಅವ್ರು ಹೋಗ್ತಾರೆ ಅಂತ ಹೇಳ್ಬಿಟ್ಟು ಪುಳಿಯೋಗರೆ ಪಾಯಸವನ್ನು ಮಾಡಿಸಲಾಗಿತ್ತು. ನಂತರ SDMC ಅಧ್ಯಕ್ಷರು ಮತ್ತು ಸದಸ್ಯರುಗಳ ವತಿಯಿಂದ ಅವರಿಗೆ ಒಂದು ಒಳ್ಳೆಯ ಗಿಫ್ಟನ್ನು ನೀಡಲಾಯಿತು.
ಈ ಒಂದು ಅಕ್ಷರ ದಾಸೋಹ ಕಾರ್ಯಕ್ರಮದ ಅಡಿಯಲ್ಲಿ ಉತ್ತಮವಾದಂಥ ಊಟವನ್ನು ಕೊಡಬೇಕು ಅಂತೇಳಿ ಮಾಡಿ ಇಲ್ಲಿ ಕೊಡ್ಲಿಬೇಡಲ್ಲಿ ಭಾಳ ಚೆನ್ನಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. 22 ವರ್ಷ ಸೇವೆ ಅಂತ ಹೇಳಿದರೆ ದೊಡ್ಡ ಸಾಧನೆಯೇ ಅದು. ಯಾಕೆ ಸಾಧನೆ ಅಂತ ಹೇಳಿದರೆ, ಬದುಕನ್ನು ಕಟ್ಕೊಳ್ಳುವಂಥ ಸಂಬಳ ಅಲ್ಲ ಅದು, ಬದುಕನ್ನು ಬದಲಾಯಿಸುವಂಥ ಸಂಬಳ ಅಲ್ಲ ಅದು, ಬದುಕನ್ನು ರೂಪಿಸ್ಕೊಂಡು ಬದುಕಲ್ಲಿ ಏನೋ ಬದಲಾವಣೆ ಕಾಣುವಂಥ ಸಂಬಳ ಅಲ್ಲ ಅದು. ಸಣ್ಣ ಸಂಬಳದಲ್ಲಿ ತಿನ್ನಕ್ಕಾದ್ರೂ ಸಾಕಲ್ಲಪ್ಪ ಅನ್ನೋ ಸಿಗ್ತಕ್ಕಂಥ ಒಂದು ಗೌರವಧನದಲ್ಲಿ ಅವರು ಆ ತಾಳ್ಮೆ, ಆ ಅಡಿಗೆ ಎಲ್ಲವನ್ನು ಕೂಡ.
SDMC ಅಧ್ಯಕ್ಷರು ಇಲ್ಲಿ ಅವ್ರ ಬಗ್ಗೆ ತುಂಬ ಚೆನ್ನಾಗಿ ಗುಣಗಾನ ಮಾಡ್ತಿದ್ದಾರೆ ಅಂತಂದರೆ ತಪ್ಪಾಗಲಾರ್ದು. ಯಾಕೆ ಅಂತಂದರೆ ಅವರಿಗೆ ತಾಳ್ಮೆ ಅಂದರೆ ತುಂಬ ತಾಳ್ಮೆ ಇದೆ. ಯಾರಿಗೆ? ಯಶೋದಮ್ಮರವರಿಗೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಮತ್ತು ಅಡುಗೆನೂ ಕೂಡ ತುಂಬ ಚೆನ್ನಾಗಿ ಮಾಡ್ತಿರು ಅಧ್ಯಕ್ಷರು. ನಾನೊಂದು ಯಶೋದಮ್ಮರವರಿಗೆ ಹಾಡ್ತೀನಿ ಅಂತ ಹೇಳ್ಬಿಟ್ಟು ಎಷ್ಟು ಅದ್ಭುತವಾಗಿ ಹಾಡ್ತಾರೆ ನೋಡಿ. ತುಂಬ ಅದ್ಭುತವಾಗಿ ಅವ್ರ ಬಗ್ಗೆ ನೋಡಿ ಎಷ್ಟು ಚೆಂದಾಗಿ ಹಾಡ್ತಾರೆ ಅಂತಂದರೆ ಅಧ್ಯಕ್ಷರು, ತುಂಬ ಖುಷಿ ಆಯಿತು ಈ ಹಾಡನ್ನು ಕೇಳಿ. ನಿಮಗೂ ಕೂಡ ಖುಷಿಯಾಗುತ್ತೆ, ಒಂದ್ಸರಿ ಕೇಳಿ.
ಬಂಧು ಬಳಗನ ಒಂದೇ ಹೋದ್ರೆ ಏನಾಯ್ತು, ರಕ್ತ ಸಂಬಂಧ ಮೀರಿದ ಬಂಧವಿದು. ಯಶೋದಮ್ಮ, ಓ ಯಶೋದಮ್ಮ, ನಗಬೇಕು ಎಂದಿಗೂ ಯಶೋದಮ್ಮ.
ನಿನ್ನ ಹೊಟ್ಟೆಲಿ ಹುಟ್ಟದೆ ಇದ್ರೆ ಏನಾಯ್ತು, ಬಂಧು ಬಳಗನ ಬಲ್ದೆ ಹೋದ್ರೆ ಏನಾಯ್ತು, ರಕ್ತ ಸಂಬಂಧ ಮೀರಿದ ಬಂಧವಿದು. ನಗಬೇಕು ಯಶೋದಮ್ಮ ನಗಬೇಕು, ನಿನ್ ಜೊತೆ ನಾವಿರ್ತೀವಿ ನಗಬೇಕು. ಧನ್ಯವಾದ. ಸೊಗಾಳಿಯೇ ಇಲಾಲಿ ಸುವಾಲಿ ಈ ತಾಯಿ ಕೇಳಲಿ, ನಿದ್ದೆಯಲ್ಲಿ ಹಾಡಲಿ. ಆ ಕುಸುಮೆಲ್ಲ ಬೀಸೋ ಗಾಳಿಯೇ, ಲಾಲನೆಯ ಪಾಲನೆಯ ಮಾಡಿದಳಿದ ಜೀವಕ್ಕೆ ಚಿಂತಿಸುತ್ತ ಅರಸುತ್ತ ಏಳಿದು ಬಳಲ ತಂದಿಗೆ ಕೊಂಚ ಬಿಡುವು ಬೇಡವೇ.
ಇವಾಗಲೂ ಫ್ರೆಂಡ್ಸ್, ಈ ಹಾಡು ಕೇಳಿ ನನಗೂ ಕೂಡ ಒಂದು ಕ್ಷಣ ಕಣ್ಣಲ್ಲಿ ನೀರು ಬಂತು. ತಾಯಿ ಅಂದರೆ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ತಾಯಿನೇ ಜೀವ, ತಾಯಿನೇ ಜೀವನ ಆಗಿರ್ತಾರೆ. ಅಂತಹ ಎಲ್ಲ ತಾಯಂದಿರಿಗೂ ಈ ಅಮ್ಮನ ಒಂದು ಬೀಳ್ಕೊಡುಗೆ ಸಮಾರಂಭದ ಒಂದು ಈ ದಿನವನ್ನು ನಾವು ಸಮರ್ಪಿಸುತ್ತಿದ್ದೇವೆ. ಧನ್ಯವಾದಗಳು ಸ್ನೇಹಿತರೆ.